ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ನಾವು ಯಾವುದೇ ಆಗಲಿ ಒಂದು ಕೆಲಸ ಮಾಡುವಾಗ ದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ರಾಷ್ಟ್ರದೇವೋ ಭವ, ವಿಶ್ವದೇವೋ ಭವ ಅಂತೇಳಿ ನಮ್ಮ ಪ್ರಾರ್ಥನಾ ಶಕ್ತಿನ ನಾವು ಅಧಿಕಗೊಳಿಸ್ಕೊಳ್ಳೋದಕ್ಕೆ ನಾವು ಮಾಡುವಂಥ ಒಂದು ಪ್ರಥಮ ಕರ್ತವ್ಯ ಕೆಲಸ. ಇದರಲ್ಲಿ ಅತ್ಯಂತ ಮುಖ್ಯವಾದೇನು ಅಂತ ಹೇಳಿದ್ರೆ, ನಮ್ಮ ಜನ್ಮ ಕೊಟ್ಟಿರುವಂಥ ತಂದೆ ತಾಯಿಗಳನ್ನ ಸ್ಮರಣೆ ಮಾಡುವುದು. ಎರಡನೇದು, ನಮಗೂ ನಾವಾಗಿ ಆ ದೇವಿನ ಪ್ರಾರ್ಥನೆ ಮಾಡುವಂಥದ್ದು. ನಾವು ಮಾಡೋದಕ್ಕೆ ಜೊತೆಯಲ್ಲಿ ನಮ್ಮ ಜೀವನನ ತುಂಬ ಆನಂದವಾಗಿ ಸಂತೋಷದಾಯಕವಾಗಿರೋದಕ್ಕೆ ಪ್ರಾರ್ಥನೆ ಮಾಡ್ತೀವಿ. ಇವತ್ತು ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ ಅಂತೇಳಿ ಪೂಜೆ ಮಾಡ್ತೀವಿ. ಬ್ರಹ್ಮಚಾರಿಣಿನ ಯಾಕೆ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ, ಪಾರ್ವತೀ ದೇವಿ ತನ್ನ ಶುಭಕಾಮನೆಗಳು ಬರೋದಕ್ಕೋಸ್ಕರ ಒಂದು ಅದ್ಭುತವಾದ ದಿವ್ಯ ಶಕ್ತಿ ಉಳ್ಳಂತ ಆ ದೇವಿನ ನಾವು ಆ ಪ್ರಾರ್ಥನೆ ಮಾಡುವಾಗ ವಿಶೇಷವಾಗಿ ನಮ್ಮ ಶಕ್ತಿಗಳನ್ನ ನಾವು ಜಾಗೃತಗೊಳಿಸಿ ನಮ್ಮ ರೋಗ ರುಜಿನಗಳು, ಕೆಟ್ಟ ಯೋಚನೆಗಳು ಬರಕೂಡದು ಅಂತೇಳಿ ಮಾಡಿ ತಾಯಿ ನಮಗೆ ನಮ್ಮಲ್ಲಿರುವಂಥ ಯಾವುದೇ ರೀತಿಯಲ್ಲಿ ಯೋಚನೆಗಳು ಬರದಂಗೆ ಮಾಡಿ ನಮಗೂ ಒಳ್ಳೆ ರೀತಿಯಲ್ಲಿ ಮನಸ್ಸು ಪೂಜೆ ಮಾಡುವ ಒಂದು ಮಂತ್ರ ಯಾವುದು ಅಂತ ಹೇಳಿದರೆ, ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ತಾವು ಬ್ರಹ್ಮಚಾರಿಣಿ ರೂಪದಲ್ಲಿ ನಮಗೆ ಒಳ್ಳೇದು ಮಾಡಬೇಕು ಅಂತೇಳಿ ಖಂಡಿತವಾಗಿ ನಮ್ಮ ಎಲ್ಲ ರೀತಿಯಲ್ಲಿ ಇರುವಂಥ ಆಚರಣೆ ಇಲ್ಲಿರುವಂಥ ನಮ್ಮ ಮನಸ್ಸಾಕ್ಷಿಗೋಸ್ಕರ ನಾವು ಇವತ್ತು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ತಾವು ಖಂಡಿತವಾಗಿ ದಯಪಾಲಿಸಬೇಕು ಅಂತೇಳಿ ನಾವು ಅವರಲ್ಲಿ ವಿನ್ನಪ ಮಾಡಿಕೊಂಡು ಮಾಡೋದ್ರಿಂದ ಖಂಡಿತವಾಗಿ ನಮಗೂ ಒಳ್ಳೇದಾಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಬೇರೆ ಚಾನ್ಸ್ ಇಲ್ಲ, ನಮಗೆಲ್ಲ ರೀತಿಯಲ್ಲಿ ಒಳ್ಳೇದಾಗುತ್ತೆ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ.
ಬೆನ್ನು ನೇರ ಇರಬೇಕು, ಯೋನಿ ಮುದ್ರೆ ಇರಬೇಕು. ಈ ಯೋನಿ ಮುದ್ರೆ ಮಾಡಿದ್ದಾಗ ಬ್ರಹ್ಮಚಾರಿಣಿ ನಮಗೂ ದಯಪಾಲಿಸೋದು ಖಂಡಿತವಾಗಿ ಒಳ್ಳೆ ರೀತಿಯಲ್ಲಿ ನಮ್ಮ ಶಕ್ತಿನ, ಧಾರಣ ಶಕ್ತಿನ ಅದ್ಭುತವಾಗಿ ಆನಂದವಾಗಿರೋದಕ್ಕೆ ನಮಗೂ ಪ್ರೋತ್ಸಾಹ ಕೊಡ್ತಾರೆ. ಇದು ಯಾರೋ ಹೇಳಿದ್ದು ಕೇಳಿದ್ದಲ್ಲ, ನಿಮ್ಮ ಅನುಭವ ಬರುತ್ತೆ. ಯಾವುದೇ ಆಗಲಿ ಒಬ್ಬ ಮನುಷ್ಯ ಒಳ್ಳೆಯದು ಮಾಡಬೇಕು ಅಂತ ಹೇಳಿದ್ದಾಗ ನಮ್ಮ ಶಕ್ತಿ, ನಮ್ಮ ಅನುಭವ. ಕಣ್ಣು ಮುಚ್ಚುವಾಗ ನಾವು ಮಾಡಬೇಕಾಗಿರೋದೇನು ಅಂತ ಹೇಳಿದರೆ, ಚೆನ್ನಾಗಿ ಕಣ್ಣು ಅಲುಗಾಡಿಸಿದಾಗ ಅದು ಶಕ್ತಿ ಬರುತ್ತೆ. ಎಲ್ಲ ರೀತಿ ಪ್ರಕೃತಿ ಎಲ್ಲ ನೋಡ್ತಾ ಇರ್ತೀವಿ, ಆ ಪ್ರಕೃತಿ ನಮ್ಮಲ್ಲಿ ಒಳಗಡುತ್ತೆ. ನಿಧಾನವಾಗಿ ಕಣ್ಮುಚ್ಚಿ, ಕಣ್ಣು ಮುಚ್ಚಿದ್ದಾಗ ಕಣ್ಣು ರೆಪ್ಪೆ ಮತ್ತು ಕಣ್ಣು ಗುಡ್ಡೆ ಮಧ್ಯದಲ್ಲಿ ನಮಗೂ ಒಂದು ಖಾಲಿ ಸ್ಥಳ ಇರಬೇಕು, ಗ್ಯಾಪ್ ಇರಬೇಕು. Between eye and eyeball we should maintain some gap. ಆ ಲೂಬ್ರಿಕೇಶನ್ ಗೊತ್ತಾಗಬೇಕು, ಅಲ್ಲಿ ತೇವಾಂಶಗಳನ್ನ ನಾವು ತಿಳ್ಕೋಬೇಕು. ನಿಧಾನವಾಗಿ ನೆಮ್ಮದಿಯಾಗಿ ಕಣ್ಮುಚ್ಚಿದ್ದೀವಿ, ಆನಂದ ನಮ್ಮ ಮುಖದಲ್ಲಿರಬೇಕು. ಆ ದೇವಿ ಒಂದು ಕೈನಲ್ಲಿ ಮಾಲ, ಜಪಮಾಲ, ಎರಡನೇ ಕೈನಲ್ಲಿ ಕಮಂಡಲ ಇರುವಂಥ ಅದ್ಭುತವಾದ ಧ್ಯಾನ ಮಾಡ್ತಾ ಇದ್ವಿ. ನಮ್ಮ ಶರೀರದ ಪ್ರತಿ ಕಣದಲ್ಲಿ ಆ ದೇವಿ ನಮ್ಮನ್ನ ಆಶೀರ್ವಾದ ಮಾಡ್ತಾ ಇದ್ದಾರೆ. Don't imagine it, ಊಹೆ ಅಲ್ಲ, ನಿಜವಾಗ್ಲೂ ಇದ್ದಾರೆ. ನೀವು ಆ ರೀತಿ ನೋಡಬೇಕು, ನಿಮ್ಮ ಆತ್ಮಸಾಕ್ಷಿ ಆಗಬೇಕು. ನಿಧಾನವಾಗಿ, ನೆಮ್ಮದಿಯಾಗಿ, ಆನಂದದಿಂದ ನಮ್ಮ ಶರೀರದಲ್ಲಿ ಇರುವಂಥ ಪ್ರತಿ ಕಣದಲ್ಲಿನೂ ಆ ದೇವಿ ಕೃಪಾ ಕರುಣಾ ಕಟಾಕ್ಷಿಗಳು ಇರೋದ್ರಿಂದ ನಮ್ಗೆ ಏನು ಬೇಕೋ ಅದನ್ನು ನಾವು law of attraction, law of manifestation ಪ್ರತಿಯೊಂದು ಮಾಡ್ಕೋಬೋದು. ನಿಮ್ಗೆ ಈ ಅನುಭವ ಬರೋವರೆಗೂ ನೀವೇನೇ ಮಾಡಿದ್ರೂ ನಿಮ್ಮ ಶರೀರದಲ್ಲಿ ಆ ಫ್ರೀಕ್ವೆನ್ಸಿ ಹುಟ್ಟೋದಿಲ್ಲ, ಆ ವೈಬ್ರೇಷನ್ಸ್ ಸ್ಟಾರ್ಟ್ ಆಗೋದಿಲ್ಲ, ಆ ಫ್ರೀಕ್ವೆನ್ಸಿ ಹುಟ್ಟಲ್ಲ. ನಿಧಾನವಾಗಿ, ನೆಮ್ಮದಿಯಾಗಿ, ಆನಂದದಿಂದ ನಮ್ಮ ಆತ್ಮ ನಮ್ಮನ್ನು ನೋಡ್ತಾ ಇದೆ. ನಮ್ಮ ಪ್ರತಿ ಕಣದಲ್ಲಿನೂ ಇದ್ದರೆ ಆನಂದ, ತೃಪ್ತಿ, ಸಂತೃಪ್ತಿ, ಸಮಾಧಾನಕರವಾಗಿ ಸಂಪತ್ತುಗಳು ಎಲ್ಲಾನು ನಮ್ಗೆ ಬೇಕು ಅಂತ ಹೇಳಿದ್ದಾಗ ನಾವು ಅದ್ಭುತವಾದ ಕ್ರಿಯೆ ಆನಂದವಾಗಿ, ಅಮೋಘವಾಗಿ, ತೃಪ್ತಿಯಾಗಿ, ಸಂತೃಪ್ತಿಯಾಗಿ ನೋಡ್ತಾ ಇದ್ದೀವಿ.
ನಿಧಾನವಾಗಿ ನಮ್ಮ ಕಾಲು ಉಗುರಿನಿಂದ ಎಲ್ಲ ಭಾಗಗಳಲ್ಲಿ ನಮ್ಮ ತಾಯಿ ಪಾರ್ವತೀದೇವಿ ಬ್ರಹ್ಮಚಾರಿಣಿ ರೂಪದಲ್ಲಿದ್ದಾರೆ. ಆ ತಾಯಿ ಕೃಪಾಕರಣ ಕಟಾಕ್ಷಕ್ಕೋಸ್ಕರ ನಾವಿವತ್ತು ಕರೆದು ನಮ್ಮ ದೇಹದಲ್ಲಿ ಎಲ್ಲ ಭಾಗಗಳಲ್ಲಿ, ಪ್ರತಿಯೊಂದು ಅಂಗಗಳಲ್ಲಿ, ಪ್ರತಿಯೊಂದು ಕಣದಲ್ಲಿ ನಮ್ಮ ಶರೀರದಲ್ಲಿ ನೋಡ್ಕೊಳ್ತಾ ಇದ್ದೀವಿ. ಆ ಶಕ್ತಿ ನಮ್ಮ ಮುಖದಲ್ಲಿ, ಮೆದುಳಿನಲ್ಲಿ, ಕಣ್ಣು, ಕಿವಿ, ಮೂಗು, ಪ್ರತಿಯೊಂದು ಭಾಗದಲ್ಲಿ, ಹಲ್ಲು, ನಾಲಿಗೆ, ಕತ್ತು, ದೇಹ, ದೇಹದಲ್ಲಿ ಎದೆ ಭಾಗ, ರಕ್ತದಲ್ಲಿ, ನಮ್ಮ ಶರೀರದಲ್ಲಿರುವಂಥ ನೀರು, ಕರುಳು, ಕಿಡ್ನಿ, ಲಿವರ್, ಸ್ಪ್ಲೀನ್, ನಮ್ಮ ಹಿಬ್ಬೊಟ್ಟೆ, ತೊಡೆಗಳು, ಕಾಲುಗಳು, ಪಾದಗಳು, ಪ್ರತಿಯೊಂದು ಭಾಗದಲ್ಲಿ, ರೋಮ ರೋಮದಲ್ಲಿ ನಿನ್ನ ನಾಮ, ನಿಮ್ಮ ರೂಪ ದೀರ್ಘವಾಗಿ, ಸುದೀರ್ಘವಾಗಿ ನಾವು ಆಕೆನ ನೋಡ್ತಾ ಇದ್ದೀವಿ. ನಿಧಾನವಾಗಿ, ನೆಮ್ಮದಿಯಾಗಿ ನೋಡ್ತಾ ಇದ್ದೀವಿ, ಆನಂದದಿಂದ ನೋಡ್ತಾ ಇದ್ದೀವಿ. ಅಮೋಘವಾದ, ಆನಂದಮಯವಾದ ಆಕೆ ಶಕ್ತಿ ಕೊಡ್ತಾ ಇದ್ದಾರೆ. ಶಕ್ತಿ, ಶಕ್ತಿ, ಶಕ್ತಿ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಸ್ಥಿತಃ ನಮಸ್ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಸರ್ವಭೂತೇಷು ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ನವದುರ್ಗಗಳಲ್ಲಿ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ ಪೂಜೆ ಮಾಡೋದ್ರಿಂದ ಮಾನಸಿಕವಾಗಿ, ಶಾರೀರಿಕವಾಗಿ ಎಲ್ಲ ಅನುಕೂಲಗಳು ನಮ್ಮನ್ನು ಧನಾತ್ಮಕವಾಗಿ ಸೇರುತ್ತೆ ಅನ್ನೋದು ಪರಿಕಲ್ಪನೆ. ಪರಿಕಲ್ಪನೆ ಅನ್ನೋದಕ್ಕೆ ನಿರಂತರವಾಗಿ ಸಾವಿರಾರು ವರ್ಷಗಳಿಂದ ನಡ್ಕೊಂಡ್ ಬಂದಿರುವಂಥ ಒಂದು ಹಿಂದೂ ಧರ್ಮ. ಯಾ ದೇವಿ ಸರ್ವಭೂತೇಷು ಪ್ರಕೃತಿ ರೂಪೇಣ ಸಂಸ್ಥಿತಃ. ಆ ದೇವಿ ಪ್ರಕೃತಿ ರೂಪದಲ್ಲಿ ಆ ಬ್ರಹ್ಮಚಾರಿಣಿಯಾಗಿ ನಮ್ಮ ಶರೀರದಲ್ಲಿ ಇರುವ ಬ್ರಹ್ಮಚಾರಿ ರೂಪೇಣ ಸಂಸ್ಥಿತಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ವಾದ ಈ ನಾವು ಪ್ರಕೃತಿನಲ್ಲಿ ಮಿಲನವಾಗಿ ಆ ವಿಶ್ವಶಕ್ತಿನಲ್ಲಿ ಇರುವಂತಹ ಎಲ್ಲ ರೀತಿಯಲ್ಲಿ ಧನ ಕನಕ ವಸ್ತು ವಾಹನ ಅಮೋಘವಾಗಿದೆ, ಅಪರಿಮಿತವಾಗಿದೆ, ಪರಿಮಿತಿ ಇಲ್ಲ ಅಲ್ಲಿ. ಎಲ್ಲಾನು ನಮ್ಮ ಅಬಾಂಡೆಂಟ್ಲಿ we can able ಎಲ್ಲ ರೀತಿಯಲ್ಲಿ ವಸ್ತು ವಾಹನ ಕನಕನ ಧನ ಕನಕ ಆಕರ್ಷಣ ಶಕ್ತಿನಿಂದ ನಾವು ತಗೊಳ್ತಾ ಇದ್ದೀವಿ. ಯಾ ದೇವಿ ಸರ್ವಭೂತೇಷು ಪ್ರಕೃತಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಪ್ರಕೃತಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿ ರೂಪೇಣ ಸಂಸ್ಥಿತಃ ಯಾ ದೇವಿ ಸರ್ವಭೂತೇಷು ರೂಪೇಷು ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮೋ ನಮಃ. ಭೂತೇಷು ಭೂತೇಷು.
ಯಾ ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ನಮ್ಮ ಶರೀರದಲ್ಲಿ ನಾವು ಪ್ರತಿ ಕಣದಲ್ಲಿನೂ ನೋಡ್ತಾ ಇದ್ದೀವಿ. ಆಕೆ ಸಂತೋಷವಾಗಿ, ಆನಂದವಾಗಿ, ತೃಪ್ತಿಕರವಾಗಿ ನಮ್ಮ ಜೀವನಕ್ಕೆ ಬೇಕಾಗಿರುವಂತಹ ಒಂದು ವಿಶ್ವಾಕರ್ಷಣ ಶಕ್ತಿ ಉಳ್ಳ ಆ ದೇವಿ ನಮಗೆ ಎಲ್ಲ ರೀತಿಯಲ್ಲಿ ಸಹಾಯ ಸಹಕಾರಗಳು ಕೊಡೋದ್ರಿಂದ ನಾವು ಇನ್ನಷ್ಟು ಮತ್ತಷ್ಟು ಮಗದಷ್ಟು ತೃಪ್ತಿಯಾಗಿ ಸಂತೃಪ್ತಿಯಾಗಿ ಜೀವನ ಮಾಡೋದಕ್ಕೆ ನಮ್ಮ ಕುಟುಂಬ ಪರಿವಾರಕ್ಕಾಗಿ ನಾವೀಗ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಚಾರಿಣಿ ರೂಪೇಣ ಸಂಸ್ಥಿತಃ ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಇಡೀ ಕಣದಲ್ಲಿನೂ ನಮ್ಮ ಶರೀರಕ್ಕೆ ಹೇಗೆ ಅದು ಪಾರ್ವತಿ ದೇವಿನ ವಿನಮ್ರತದಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಅದಕ್ಕೋಸ್ಕರ ಆ ದೇವಿನ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ. ನಮ್ಮ ಪರಿವಾರ.
ಎಲ್ಲಾನು ಆಯಿತು. ಈಗ ಮತ್ತೊಂದು ಸತಿ ನಮಗೋಸ್ಕರ, ನಮ್ಮ ಆಕರ್ಷಣ ಶಕ್ತಿ ದ್ವಿಗುಣೀಕೃತ ಆಗೋದಕ್ಕೋಸ್ಕರ ಮತ್ತೊಂದು ಸತಿ ಯಾ ದೇವಿ ಸರ್ವಭೂತೇಷು ಸಂಸ್ಥಿತಃ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಈ ಅದ್ಭುತವಾದ ಶಕ್ತಿಗಳನ್ನ ಆನಂದಮಯವಾಗಿ ಮಾರ್ಪಾಟಾಗಿ ನಮ್ಮ ಶರೀರದಲ್ಲಿ ಯಾವುದೇ ರೀತಿ ಎಲ್ಲ ರೀತಿಯಲ್ಲಿ ಕ್ಷೇಮ, ಧೈರ್ಯ, ವಂಶಾಭಿವೃದ್ಧಿ ಮತ್ತು ಅತ್ಯಂತ ಅದ್ಭುತ ಧನ ಕನಕ ವಸ್ತು ವಾಹನಾದಲು ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಓಂ ಯಾ ದೇವಿ ಸರ್ವಭೂತೇಷು ಪ್ರಕೃತಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಓಂ ದುಂ ದುರ್ಗೆ ನಮಃ, ಓಂ ದುಂ ದುರ್ಗೆ ನಮಃ, ಓಂ ಚಾಮುಂಡೇಶ್ವರೇ ನಮಃ, ಓಂ ಚಾಮುಂಡೇಶ್ವರೇ ನಮಃ. ಎಲ್ಲ ರೀತಿಯಲ್ಲಿ ಎಲ್ಲ ರೂಪಗಳಲ್ಲಿ ನಮ್ಮನ್ನು ದಯಪಾಲಿಸಿ ಅಂತ ಹೇಳಿ ಕೇಳ್ಕೊಂತ ಇವತ್ತು ನಮಸ್ಕಾರ ಮಾಡಿ ಎರಡು ಮುಚ್ತಾ ಇದ್ದೀವಿ. ನಮ್ಮ ಕಣ್ಣುಗಳು, ನಮ್ಮ ಕಿವಿ, ಮುಖ ಮುಚ್ಚಿಕೊಂಡ ಇವತ್ತಿಗೆ. ನಾಳೆ ಇದೇ ರೀತಿಯಲ್ಲಿ ನಾವು ಮತ್ತೊಂದು ಸತಿ ಭೇಟಿ.